Hi friends, ಎಲ್ರಿಗೂ ಶುಭೋದಯ. Welcome back to my YouTube channel Samyag Vlogs. ನೋಡಿದ್ರಲ್ಲ ನಾವಿದ್ದಕ್ಕೆ ಸ್ಟೇಯಿಂದ ವ್ಯೂ ಅಂತೂ ಏನು ಸೂಪರ್ ಆಗಿತ್ತು ಅಂತ. ಸೊ ನೆಕ್ಸ್ಟ್ ನಮ್ಮ ಅರ್ಲಿ ಮಾರ್ನಿಂಗ್ ಪಯಣ ಹೊರಟಿದ್ದು ಒಂದು ಹಿಲ್ ಸ್ಟೇಷನ್ ಕಡೆ. ಯಾವುದಂತೀರ? Just wait and watch. So ನೀವೇನಾದರೂ ಬ್ಯಾಂಗ್ಳೂರಿಂದ ಬರೋರಿದ್ರೆ ಕ್ಯಾತನಮಕ್ಕಿ ಹಿಲ್ಸ್ಗೆ ತ್ರೀ ಟ್ವೆಂಟಿ ಏಯ್ಟ್ ಕಿಲೋಮೀಟರ್ಸ್ ಆಗುತ್ತೆ, ಸಂಸೆಯಿಂದ ಇಪ್ಪತ್ನಾಲ್ಕು ಕಿಲೋಮೀಟ್ರ್ ಆಗುತ್ತೆ ಹಾಗೂ ಕಳಸದಿಂದ ಹದಿನೈದು ಕಿಲೋಮೀಟ್ರ್. ಸೊ ಬೆಟರ್ ಆಪ್ಷನ್ ಏನಂದರೆ ನೀವಿಲ್ಲಿ ಸಂಸೆ ಅಥವಾ ಕಳಸದಲ್ಲಿ ಬಂದು ಹಾಲ್ಟ್ ಆಗಿದ್ರೆ ನಿಮಗೆ ಕ್ಯಾತನಮಕ್ಕಿ ಹಿಲ್ಸ್ಗೆ ತುಂಬ ಬೇಗನೆ ಹೋಗ್ಬೋದು. ಫ್ರೆಂಡ್ಸ್, ನಾವಿವತ್ತು ಹೊರಟಿರೋದು ಕ್ಯಾತನಮಕ್ಕಿ ಹಿಲ್ ಸ್ಟೇಷನ್ ಕಡೆ. ಸೊ ಇಲ್ಲಿ ನಮಗೆ ನಮ್ಮ ಪ್ರೈವೇಟ್ ವೆಹಿಕಲ್ಸ್ ಹಿಲ್ ಸ್ಟೇಷನ್ ಮೇಲೆ ಅಲೋ ಇಲ್ಲದೆ ಇರೋ ಕಾರಣದಿಂದ ಇಲ್ಲಿ ನಿಮಗೆ ಬಂದರೆ ಸ್ಟಾರ್ಟಿಂಗಲ್ಲಿ ಕ್ಯಾತನಮಕ್ಕಿ ಪಾಯಿಂಟ್ ಅಂತ ಒಂದು ಹೋಟೆಲ್ ಸಿಗುತ್ತೆ. ಅಲ್ಲಿ ನಿಮ್ಮ ಕಾರ್ನ ಪಾರ್ಕ್ ಮಾಡಬೇಕಾಗತ್ತೆ. ಅಲ್ಲಿಂದ ನೀವು ಜೀಪ್ ತಗೊಂಡು ಹಿಲ್ ಸ್ಟೇಷನ್ ಕಡೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾರೆ. ಸೊ ಈ ಹಿಲ್ ಸ್ಟೇಷನ್ ಮಾರ್ನಿಂಗ್ ಫೈವ್ ತರ್ಟಿಯಿಂದ ಓಪನ್ ಆಗುತ್ತೆ. ಆಫ್ ರೋಡ್ ಜೀಪ್ ಎಕ್ಸ್ಪೀರಿಯನ್ಸ್ ಅಂತೂ ಸಖತ್ ಥ್ರಿಲ್ ಆಗಿತ್ತು ಅಂತಲೇ ಹೇಳ್ಬೋದು. Kyathanamakki hill station morning five ತರ್ಟಿಯಿಂದ open ಇರುತ್ತೆ. ಸೊ ನೀವು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಪ್ಲ್ಯಾನ್ ಮಾಡ್ಕೊಂಬಂದರೆ ನಿಮಗೆ ಬ್ಯೂಟಿಫುಲ್ ಆಗಿರುವಂತಹ ಸನ್ರೈಸ್ ವ್ಯೂ ಹಾಗೂ ಫಾಗ್ ವ್ಯೂ ಸಿಗುತ್ತೆ. ಆ್ಯಂಡ್ ಮೇಯ್ನ್ ಥಿಂಗ್ ಏನಂದರೆ ಕ್ರೌಡ್ನ ಅವಾಯ್ಡ್ ಮಾಡ್ಬೋದು. ಸೊ ಫೈನಲಿ ಅಡ್ವೆಂಚರಸ್ ಆಗಿರುವಂತಹ ಜೀಪ್ ಡ್ರೈವ್ ಮುಗಿಸ್ಕೊಂಡು ನಾವು ನಮ್ಮ ಡೆಸ್ಟಿನೇಷನ್ಗೆ ತಲುಪಿದ್ವಿ. ಸೊ ನೀವಿಲ್ಲಿ ನೋಡ್ತಾ ಇರೋದು ಹಿಲ್ ಸ್ಟೇಷನ್ನ ಎಂಟ್ರೆನ್ಸ್. ಸೊ ಇಲ್ಲಿಂದ ಮೇಲ್ಗಡೆ ಹಿಲ್ ಟಾಪ್ ತನಕ ಯಾವುದೇ ರೀತಿಯ ವೆಹಿಕಲ್ಸ್ನ ಅಲೋ ಇಲ್ಲ. ಸೊ ಇಲ್ಲಿಂದ ನೀವು one fifty to two hundred meters ಮೇಲ್ಗಡೆ ಟ್ರೆಕ್ ಮಾಡಬೇಕಾಗತ್ತೆ. ಸೊ ಫೈನಲಿ ಕ್ಯಾತನಮಕ್ಕಿ ಹಿಲ್ ಟಾಪ್ಗೆ ಬಂದೇ ಬಿಟ್ವಿ. ವ್ಯೂ ಅಂತೂ ಏನು ಸೂಪರ್ ಆಗಿತ್ತು ಅಂದರೆ ಹೇಳೋಕ್ಕೆ ಪದಗಳೇ ಸಾಲ್ತಿಲ್ಲ.
ಸೊ ಒಂದು ಒಳ್ಳೆ ಬ್ರೆತ್ ಟೇಕಿಂಗ್ ವ್ಯೂ ತೊಗೊಂಡು we just headed back. So ನಮ್ಮ ಈ ಕ್ಯಾತನಮಕ್ಕಿ ಹಿಲ್ ಸ್ಟೇಷನ್ ಎಕ್ಸ್ಪೀರಿಯನ್ಸ್ ಒಂದು ಸೂಪರ್ ಆಗಿತ್ತು ಅಂತಲೇ ಹೇಳ್ಬೋದು. ಸೊ ನೀವು ಎನಿ ಟೈಮ್ ಮಾನ್ಸೂನಲ್ಲಿ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಜೊತೆ ಇಲ್ಲಿಗೆ ಪ್ಲ್ಯಾನ್ ಮಾಡ್ಕೊಂಡು ಬನ್ನಿ. ಸೊ ನಮ್ಮನ್ನ ಇವತ್ತು ಕ್ಯಾತನಮಕ್ಕಿ ಹಿಲ್ಸ್ಗೆ ಕರ್ಕೊಂಡು ಹೋದವ್ರ ಹೆಸರು ಸ್ವೀಕಾರ್ ಅಂತ. ಇವ್ರದ್ದು ಇಲ್ಲಿ ಹೋಮ್ ಸ್ಟೇ ಸಹ ಇದೆ ಅಂತ ಹೇಳಿದ್ರು. ಇವ್ರ ನಂಬರ್ ಏನಾದರೂ ಬೇಕಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.